ನೀವು ನೋಡ್ತಾ ಇದ್ದೀರಾ NewsFirst, ನಾನು ಪ್ರತೀಕ್ಷಾ. ಮಕ್ಕಳಿರಲವ್ವ ಮನೆ ತುಂಬಾ ಅಂತ ಹೇಳ್ತಾರೆ. ಅಂದ್ರೆ ಒಂದು ಕುಟುಂಬ ಸಂಪೂರ್ಣವಾಗಬೇಕು ಅಂದ್ರೆ ಮಕ್ಕಳಿರ್ಬೇಕು ಅಂತ ಹೇಳ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾನಾ ಕಾರಣಗಳಿಂದ ಈ ಬಂಜೆತನಕ್ಕೆ ಒಳಗಾಗ್ತಿರುವಂತರವರ ಸಂಖ್ಯೆ ಜಾಸ್ತಿ ಇದೆ. ತುಂಬಾ ಜನ ದಂಪತಿಗಳಿಗೆ ಮಕ್ಕಳಾಗ್ತಿಲ್ಲ ಅನ್ನುವಂತಹ ಕೊರಗು ಕಾಡ್ತಾ ಇದೆ. ಹಾಗಾದ್ರೆ ಇದಕ್ಕಿರುವಂತಹ ಟ್ರೀಟ್ಮೆಂಟ್ ಏನು, ಅತ್ಯಾಧುನಿಕ ಟ್ರೀಟ್ಮೆಂಟ್ ಏನು, ಇದೆಲ್ಲದ್ರ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆಗೆ GarbhaGudi IVF ಸೆಂಟರ್ನ ಡಾಕ್ಟರ್ಸ್ ಇದ್ದಾರೆ. ಅವ್ರ ಹತ್ರ ಮಾತನಾಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ಹೆಲ್ತ್ ಸೆಂಟರ್. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಬಂಜೆತನದ ಬಗ್ಗೆ ಮಾತನಾಡೋದಕ್ಕೆ, IVF treatment ಬಗ್ಗೆ ಮಾತನಾಡೋದಕ್ಕೆ GarbhaGudi IVF ಸೆಂಟರ್ನ ಹಿರಿಯ ಸಂತಾನೋತ್ಪತ್ತಿ ತಜ್ಞರಾಗಿರುವಂತಹ ಡಾಕ್ಟರ್ ರಾಜು ಮುರಳಿ ಅವರು ಹಾಗೂ fertility ಸ್ಪೆಷಲಿಸ್ಟ್ ಆಗಿರುವಂತಹ ಡಾಕ್ಟರ್ ಅಪರ್ಣಾ ಅವರಿದ್ದಾರೆ. ಬನ್ನಿ, ಅವರಿಬ್ಬರನ್ನ ಕಾರ್ಯಕ್ರಮಕ್ಕೆ welcome ಮಾಡಿಕೊಂಡು ಕಾರ್ಯಕ್ರಮವನ್ನು ಶುರು ಮಾಡೋಣ. ಡಾಕ್ಟರ್ಸ್ ಇಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
Thank you, thank you.
Raju ma'am, ನಿಮ್ಮ GarbhaGudi IVF centre ಇಂದ ಹೊಸದಾಗಿ ಪರಿಪೂರ್ಣ ಅನ್ನುವಂತಹ ಒಂದು ಆಫರ್ ಅನ್ನ ಶುರು ಮಾಡಿದ್ರ. ಸೊ ಈ ಪರಿಪೂರ್ಣ ಅಂದ್ರೆ ಏನು, ಮೊದಲಿಗೆ ಅದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಪರಿಪೂರ್ಣ ಅಂತ ಹೇಳೋದು ಒಂದು ನಮ್ಮ GarbhaGudi IVF centre launch ಮಾಡಿರೋ ಒಂದು ಒಳ್ಳೆ offer on IVF treatment. ಈ ಪರಿಪೂರ್ಣ ಆಫರ್ ಬಂದು ನವೆಂಬರ್ ಆ್ಯಂಡ್ ಡಿಸೆಂಬರ್ ಮಂತಲ್ಲಿ ಸಂತಾನೋತ್ಪತ್ತಿಯ ಸಮಸ್ಯೆ ಇರೋವರು ನಮ್ಮ ಹತ್ರ IVF treatment ತಗೊಳ್ಳೋರ್ಗೆ IVF treatment ಮೇಲೆ 1 ಲಕ್ಷ ರೂಪಾಯಿ ಥರ ಡಿಸ್ಕೌಂಟ್ ಇರುತ್ತೆ. ಈ ಡಿಸ್ಕೌಂಟ್ ಅವೇಲ್ ಮಾಡಿಕೊಂಡು IVF treatment ಮಾಡಿಕೊಂಡು ಅವರಿಂದ ಚಿಕಿತ್ಸೆನೇ ಕಂಪ್ಲೀಟ್ ಮಾಡ್ಕೋಬೋದು, ಸಂಪೂರ್ಣ ಮಾಡ್ಕೋಬೋದು. ಆಮೇಲೆ ಅವ್ರನ್ನ ಫ್ಯಾಮ್ಲಿನ ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ಸಂತಾನೋತ್ಪತ್ತಿ ಸಮಸ್ಯೆ ಇರೋರು ತುಂಬ ಜನಕ್ಕೆ ಒಂದು ಮಗು ಆಗೋದು ಅವ್ರದ್ದು ಕನಸು ಇರಬೇಕು. ಅದು ನನಸಾಗೋದಕ್ಕೆ ಒಂದು ಸಾಮಾಜಿಕ ರೆಸ್ಪಾನ್ಸಿಬಿಲಿಟಿ ಇಟ್ಕೊಂಡು GarbhaGudi IVF centre ಈ ಒಳ್ಳೆ offer program on IVF treatment ಪರಿಪೂರ್ಣ ಅಂತ ಲಾಂಚ್ ಮಾಡಿದ್ದೀವಿ. ಸಂತಾನೋತ್ಪತ್ತಿಯ ಸಮಸ್ಯೆ ಇರೋವರು, IVF treatment ಬೇಕಾಗಿರೋವರು ನಿಯರೆಸ್ಟ್ GarbhaGudi IVF ಸೆಂಟರಲ್ಲಿ ಹೋಗಿ ರಿಜಿಸ್ಟರ್ ಮಾಡಿಸ್ಕೊಂಡು ಈ ನವೆಂಬರ್ ಆ್ಯಂಡ್ ಡಿಸೆಂಬರಲ್ಲಿ ಈ IVF ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡಿಕೊಂಡು ಮಗು ಮಾಡ್ಕೋಬೋದು.
ಓಕೆ, ಅಪರ್ಣಾ ಮ್ಯಾಮ್, ಪರಿಪೂರ್ಣ ಅನ್ನುವಂತಹ ಹೆಸರೇ ಚೆನ್ನಾಗಿದೆ. ಅಂದ್ರೆ ಮಕ್ಕಳಾದ್ರೆ ಆ ಕುಟುಂಬ ಒಂದು ಪರಿಪೂರ್ಣ ಆಗುತ್ತೆ ಅಂತ. ಹಾಗಾದ್ರೆ IVF treatment ಅನ್ನ ಆಮೇಲೆ ತೆಗೆದುಕೊಳ್ಬಹುದಾ? ಎಲ್ರಿಗೂ ಕೂಡ ಈ ಪರಿಪೂರ್ಣ ಆಫರ್ ಸಿಗತ್ತಾ ಅಥವಾ ಯಾರಿಗೆಲ್ಲ ಸಿಗತ್ತೆ ಪರಿಪೂರ್ಣ ಆಫರ್?
ಹೌದು, ನೀವು ಹೇಳ್ದಂಗೆ ಪರಿಪೂರ್ಣ ಅನ್ನೋ ಪದಾನೇ ಎಷ್ಟು ಅರ್ಥಪೂರ್ಣವಾಗಿದೆ. ಈಗ ನಾವೊಂದು ಹೆಣ್ಮಗು ಆಗಿ ನಮ್ಗೆ ಯಾವಾಗ ನಾವು ಪರಿಪೂರ್ಣತೆ ಅಂತ ತುಂಬ ಜನ ಅನ್ಕೊಳ್ಳೋದು ಯಾವಾಗ? Because motherhood ಅನ್ನೋದು, ತಾಯ್ತನ ಅನ್ನೋದು ತುಂಬ ದೊಡ್ಡ ಪದ ಅದು.
ನಮಗೆ ಮಗು ಆದ್ರೇ ನಾವು ತಾಯ್ತನ ಅನ್ನೋದು ಆ್ಯಕ್ಚುಲಿ ಇವಾಗ we have crossed that stage.
Correct.
ಆದರೆ ಪರಿಪೂರ್ಣತೆ ಅನ್ನೋದು ನಮ್ಗೆ ಯಾವಾಗ ಪಡೆಯುತ್ತೆ ಒಂದು ದಂಪತಿಗಳಾಗಿ ಅಂತಂದರೆ, ನಮಗೊಂದು ಮಗು ಆದಾಗ ನಮ್ಮ ಫ್ಯಾಮಿಲಿ ಕಂಪ್ಲೀಟ್ ಅಥವಾ ಪರಿಪೂರ್ಣ ಆಗ್ತಿದೆ ಅಂತ ಅರ್ಥ ಆಗುತ್ತೆ. ಈಗ GarbhaGudi ಶುರುವಾಗಿ 15 ವರ್ಷ ಆಗ್ತಾ ಇದೆ. ಸೊ ಈಗ ಸ್ಟಾರ್ಟಿಂಗಲ್ಲಿ ಶುರು ಆಗಿ ಒಂದು 10 ವರ್ಷ ಅಥವಾ 12 ವರ್ಷ ಆಗ್ತಿದ್ದಂಗೆ ತುಂಬ ಜನಕ್ಕೆ ರೀಚ್ ಆಗೋ ಸಮಸ್ಯೆಗಳು ಕಾಣಿಸ್ತಾ ಇತ್ತು. ಸೊ ಆವಾಗ ಆಶಾ ಮೇಡಮ್ ಆಗಿರ್ಬೋದು, ವಿಜಯ್ ಸರ್ ಆಗಿರ್ಬೋದು, ಡೈರೆಕ್ಟರ್ಸ್ ಏನಿದ್ರು ಅವರೆಲ್ಲ ಕೂತು ಚರ್ಚೆ ಮಾಡಿದಾಗ ನಾವು ಯಾಕೆ ಚಾರಿಟಬಲ್ ಬೇಸಿಸಲ್ಲಿ ಈ ಪ್ರೋಗ್ರಾಮ್ನ ಪರಿಪೂರ್ಣ ಅನ್ನೋ ಒಂದು ಪದ ಅಲ್ಲಿ ಉತ್ಪತ್ತಿ ಆಯಿತು. ಯಾಕೆ ಅಂದರೆ ತುಂಬ ಜನಕ್ಕೆ ರೀಚ್ ಆಗ್ಲಿಕ್ಕೆ ಕಷ್ಟ ಆಗ್ತಾ ಇತ್ತು. ಮೇನ್ಲಿ ಯಾರಿಗೆ ಆರ್ಥಿಕವಾಗಿ ಯಾರಿಗೆ ಸಮಸ್ಯೆ ಆಗ್ತಾ ಇದೆ. ಸೊ ಈ ವರ್ಷ ಏನು ಪ್ರೋಗ್ರಾಮಲ್ಲಿ ಏನು ಇದು ಮಾಡ್ತಿದ್ದಾರೆ ಅಂತಂದರೆ 1 ಲಕ್ಷದವರೆಗೂ ನಾವು ಡಿಸ್ಕೌಂಟ್ ಕೊಡ್ಬೋದು, ಆಫರ್ ಕೊಡ್ಬೋದು ಅನ್ನೋದನ್ನ. ಸೊ ಹೇಗೆ ನಾವು ಆಫರ್ಸ್ ಕೊಡೋಕ್ಕಾಗತ್ತೆ? ಸೊ ಪ್ರತಿ ವರ್ಷ ನಾವು ಈ GarbhaGudi ಅನ್ನೋ ಚಾರಿಟಿಗೆ ಒಂದಷ್ಟು ಹಣನ ಸೇರಿಸಿ ಈ ವರ್ಷದ ಕೊನೆಯಲ್ಲಿ, ಈಗ ನವೆಂಬರ್ ಡಿಸೆಂಬರಲ್ಲಿ ಎಷ್ಟು ದಂಪತಿಗಳಿಗೆ, ಈಗ ನಾವು ವರ್ಷದಿಂದ ನೋಡಿರ್ತೀವಿ, ಸೊ ಎಷ್ಟೊಂದು ಜನ ಡ್ರಾಪ್ ಔಟ್ ಆಗಿರ್ತಾರೆ ನಮಗೆ ಟ್ರೀಟ್ಮೆಂಟ್ ತಗೊಳಕ್ಕಾಗದೆ ದಂಪತಿಗಳು, ಮೇನ್ಲಿ ಆರ್ಥಿಕವಾಗಿ ಸಮಸ್ಯೆಗಳಿಂದ ಪಾಪ ಅವ್ರು ತಗೊಳಕ್ ಆಗ್ತಿರಲ್ಲ. ಈಗ ಎಷ್ಟೊಂದು ಜನದ ಸಂಬಳಗಳೇನೆ ಒಂದು 10,000, 15,000, 20,000, 30,000ಗಳಲ್ಲಿರುತ್ತೆ ತಿಂಗಳಲ್ಲಿ. ಸೊ ಟ್ರೀಟ್ಮೆಂಟ್ಗೆ ವೆಚ್ಚಕ್ಕೆ ಆಗ್ತಾ ಇರೋದಿಲ್ಲ ಅವ್ರಿಗೆ. ಸೊ ಆ ದಂಪತಿಗಳಿಗೆ 1 ಲಕ್ಷ ಅನ್ನೋದು ತುಂಬ ದೊಡ್ಡ ಮೊತ್ತ ಆಗುತ್ತೆ. ಸೊ ಅವ್ರು ಒಂದು ವರ್ಷ ಕಾಪಾಡ್ಕೊಳ್ಳೋ ದುಡ್ಡನ್ನು ಮೇ ಬಿ ನಮ್ಮ ಚಾರಿಟಿಯಿಂದ ಅವರು ಹಾಕಿದ್ರೆ, ಸೊ ಅವರು ಎಷ್ಟೊಂದು ಜನ ದಂಪತಿಗಳು ಅವ್ರ ಫ್ಯಾಮಿಲೀಸ್ನ ಕಂಪ್ಲೀಟ್ ಮಾಡ್ಕೋಬೋದು ಅನ್ನೋ ದೃಷ್ಟಿಯಿಂದ ಈ ಪ್ರೋಗ್ರಾಮ್ನ ಶುರು ಮಾಡಿದ್ರು. ಸ್ಟಾರ್ಟಿಂಗಲ್ಲಿ ಶುರು ಮಾಡಿದಾಗ ಮೇ ಬಿ BPL cards ಇರೋರಿಗೆ ಅಂತ ಶುರು ಆಯಿತು. ಆದರೆ ಆಮೇಲೆ ನೋಡಿದಾಗ ಅದು ತುಂಬ ಜನಕ್ಕೆ ರೀಚ್ ಆಗ್ತಿಲ್ಲ ಅಂತ ಅರ್ಥ ಆಯಿತು ಸಂಸ್ಥೆಗೆ. ಸೊ ಹಾಗಾಗಿ ಏನು ಮಾಡಿದ್ದಾರೆ, ಈ ಪ್ರೋಗ್ರಾಮ್ನ ಎಲ್ಲರೂ ಯೂಟಿಲೈಸ್ ಮಾಡ್ಕೋಬೋದು. ಹೀಗೆ ಪ್ರತ್ಯೇಕವಾಗಿ ನಮಗೆ ಸೋಷಿಯೋ ಎಕನಾಮಿಕ್ ಸ್ಟೇಟಸ್ ಮೇಲೆ ಅದನ್ನು ಸಂಘಟನೆ ಮಾಡ್ತಾ ಇಲ್ಲ. ಸೊ ಎಲ್ಲ ದಂಪತಿಗಳು ಇದು ತುಂಬ ಮುಖ್ಯವಾಗಿರೋರು. ಆಮೇಲೆ ರಾಜ್ಯದಲ್ಲೇ ಅಂತಲ್ಲ, ಹೊರಗಡೆ ರಾಜ್ಯದಿಂದ ಕೂಡ ಯಾರಿಗೆ ಈ ಸಮಸ್ಯೆಗಳಿದೆ, ಸಂತಾನೋತ್ಪತ್ತಿ ತೊಂದರೆ ಇದೆ, ಬರೀ ನಮಗೆ ಇದು ತುಂಬ ಕ್ವೆಶನ್ಸ್ ಬರುತ್ತೆ ನಮಗೆ, ಕರ್ನಾಟಕದಿಂದ ಇದ್ದವ್ರಿಗೆ ಮಾತ್ರ ಇದು ಅಪ್ಲೈ ಆಗುತ್ತೆ, ಬೇರೆ ಸ್ಟೇಟ್ ಅವ್ರಿಗೆ ಅಪ್ಲೈ ಆಗಲ್ಲ, ಆ ಥರದ್ದೆಲ್ಲ ಏನೂ ಇಲ್ಲ. ಓಕೆನಾ? ಈ 2 ತಿಂಗಳಲ್ಲಿ ಬಂದು ಅವರು ರಿಜಿಸ್ಟರ್ ಮಾಡಿಕೊಂಡ್ರೆ ನೆಕ್ಸ್ಟ್ ಮಾರ್ಚ್ವರೆಗೂ ಈ ಟ್ರೀಟ್ಮೆಂಟ್ ತಗೊಳ್ಳೋ ಅವಕಾಶ ಇರುತ್ತೆ. ಸೊ ತುಂಬ ಜನಕ್ಕೆ ಇದು ರೀಚ್ ಆಗಲಿ ಅನ್ನೋ ಕಾರಣಕ್ಕೆ ಸೊ ಈ ಆಫರ್ಸ್ನ ಈ ಥರ ಮಾಡ್ತಾ ಇರೋದು.
Garbhagudi IVF centre ಅಂದ್ರೆ ಮಕ್ಕಳಾಗದೇ ಇರುವಂತಹ ಬಹಳಷ್ಟು ದಂಪತಿಗಳಿಗೆ ನೀವು ಮಕ್ಕಳಾಗೋದಕ್ಕೆ ಸಹಾಯ ಮಾಡ್ತಿದ್ದೀರಾ ಟ್ರೀಟ್ಮೆಂಟ್ಸ್ ಮೂಲಕ. ಜೊತೆಗೆ ಇವಾಗ ಒಂದು ಒಳ್ಳೆ ಯೋಚನೆ ಮತ್ತೆ ಯೋಜನೆಯಿಂದ ಬಹಳಷ್ಟು ಜನರಿಗೆ ಹೆಲ್ಪ್ ಮಾಡ್ತಿದ್ದೀರಾ. Thank you so much actually. ಇನ್ನು ರಾಜಮ್ಮ, ಈ IVF treatment ಬಗ್ಗೆ ಮಾತನಾಡೋದಾದ್ರೆ ತುಂಬಾ ಜನರಿಗೆ IVF treatment failure ಆಗುತ್ತೆ. ಒಂದೆರಡು ಸೆಷನ್ಸ್ ತಗೊಂಡ್ಮೇಲೆ ತುಂಬಾ ಜನರಿಗೆ ಫೇಲ್ಯೂರ್ಸ್ ಆಗ್ತಾ ಇದೆ. ಹಾಗಾದ್ರೆ ಈ IVF treatment ಯಶಸ್ವಿ ಆಗದೆ ಇರೋದಕ್ಕೆ, ಅಂದ್ರೆ ಸಕ್ಸಸ್ ಆಗದೆ ಇರೋದಕ್ಕೆ ಇರುವಂತಹ ಪ್ರಮುಖ ಕಾರಣಗಳೇನು ಮ್ಯಾಮ್?
ಸೊ IVF success ಆಗೋದಕ್ಕೂ ಪ್ರಮುಖ ಕಾರಣಗಳು ನೋಡಿದ್ದೀವಿ ಅಂದರೆ ಒಂದು ಐದಾರು ಕಾರಣಗಳಿದೆ. ಅದರಲ್ಲಿ ಫಸ್ಟ್ ಬಂದು ನಮ್ಮದು ವಯಸ್ಸು. ಸೊ ಮಹಿಳೆಯರ ವಯಸ್ಸು ತುಂಬ ಇಂಪಾರ್ಟೆಂಟ್. ಸೊ 35 ವರ್ಷ ಕಡಿಮೆ ಇರೋರು IVF treatment ಮಾಡೋ ಟೈಮಲ್ಲಿ ಅವ್ರದ್ದು ಸಕ್ಸಸ್ ರೇಟ್ಸ್ ಜಾಸ್ತಿ ಇರುತ್ತೆ. 35 ವರ್ಷ ಆದಮೇಲೆ IVF success ಮಾತ್ರ ಇಲ್ಲ, ಈವನ್ ನ್ಯಾಚುರಲ್ ಆಗಿ ಕನ್ಸೆಪ್ಷನ್ ಆಗೋದು ಕೂಡ ಸಕ್ಸಸ್ ರೇಟ್ಸ್ ಕಡಿಮೆ ಆಗುತ್ತೆ. 40 ವರ್ಷ ಮೇಲೆ ಅವರೇ ಮೊಟ್ಟೆಗಳು ತಗೊಂಡು IVF ಮಾಡ್ತಾರಂದ್ರೆ ಆವಾಗ ಸಕ್ಸಸ್ ರೇಟ್ ತುಂಬ ಕಡಿಮೆ ಆಗುತ್ತೆ. ಸೊ ಯಾವಾಗ್ಲೂ ಸಂತಾನೋತ್ಪತ್ತಿ ಸಮಸ್ಯೆ ಇರೋ ಟೈಮಲ್ಲಿ 1-2 ವರ್ಷ ಟ್ರೈ ಮಾಡಿದ್ಮೇಲೆ ಮಕ್ಕಳಾಗಿಲ್ಲ ಅಂದರೆ nearest fertility centre, GarbhaGudi fertility centre ಹೋಗಿ ರಿಜಿಸ್ಟರ್ ಮಾಡಿಸ್ಕೊಂಡು ಎವ್ಯಾಲ್ಯೂಯೇಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್. ವಯಸ್ಸು ತುಂಬ important for IVF success rate. Second, ಸಂತಾನೋತ್ಪತ್ತಿ ಸಮಸ್ಯೆ ಯಾವ ಕಾರಣದಲ್ಲಿ ಇದೆ? ಅಂಡಾಶಯನಲ್ಲಿ ಏನಾದರೂ ಪಾಲಿಸಿಸ್ಟಿಕ್ ಓವರೀಸ್ ಇದಾ, ಎಂಡೋಮೆಟ್ರಿಯೋಸಿಸ್ ಇದಾ, ಗರ್ಭಕೋಶದಲ್ಲಿ ಫೈಬ್ರಾಯ್ಡ್ಸ್ ಇರ್ಬೋದು, ಅಡಿನೋಮಯೋಸಿಸ್ ಇರ್ಬೋದು, ಪಾಲಿಪ್ಸ್ ಇರ್ಬೋದು, ಆ ಥರ ತುಂಬ ಸಮಸ್ಯೆ ಇರೋವರೆಗೆ ಸಕ್ಸಸ್ ರೇಟ್ ಕಡಿಮೆ ಆಗುತ್ತೆ. ಈವನ್ ಕೂಡ ವೀರ್ಯ ಅವ್ರದ್ದು ಸಂಖ್ಯೆ, ಆಕಾರ, ಚಲನಶಕ್ತಿ ಅದೆಲ್ಲ ಚೆನ್ನಾಗಿರೋರ್ಗೆ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ, ಅದೆಲ್ಲ ಕಡಿಮೆ ಇರೋರ್ಗೆ ಸಕ್ಸಸ್ ರೇಟ್ ಕಡಿಮೆ ಆಗುತ್ತೆ. ಏನಕ್ಕೆ ಈ ವಯಸ್ಸು ತುಂಬ ಇಂಪಾರ್ಟೆಂಟ್ ಅಂದರೆ, ನಮ್ಮದು ವಯಸ್ಸು ಜಾಸ್ತಿ ಆಗಾಗ ನಮ್ಮದು ಅಂಡಾಣು ಮತ್ತು ವೀರ್ಯ ಅದನ್ನ ಗುಣಮಟ್ಟ, ಕ್ವಾಲಿಟಿ ಕಡಿಮೆ ಆಗುತ್ತೆ, ಈವನ್ ಕ್ವಾಂಟಿಟಿ ಕೂಡ ಕಡಿಮೆ ಆಗುತ್ತೆ. ಸೊ ಈ ಅಂಡ ಆ್ಯಂಡ್ ವೀರ್ಯ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಕಡಿಮೆ ಆಗಾಗ ಸಕ್ಸಸ್ ರೇಟ್ಸ್ ಕಡಿಮೆ ಆಗ್ಬೋದು. ಇನ್ನೊಂದು ವಿಷಯ ನೋಡಿದೀವಿ ಅಂದರೆ ನಮ್ಮದು ಜೀವನ ಶೈಲಿ ಫ್ಯಾಕ್ಟರ್ಸ್ ಅದು ನೋಡಿದೀವಿ ಅಂದರೆ ಡಯಟ್, ಒಳ್ಳೆ ಪೌಷ್ಟಿಕ ಆಹಾರ ತಗೊಳ್ಳೋದು, ವ್ಯಾಯಾಮ ಮಾಡೋದು, ಒತ್ತಡ ಇರಬಾರ್ದು, ಅದಾದಮೇಲೆ ನೀರು ಚೆನ್ನಾಗಿ ಕುಡಿಬೇಕು, ನಿದ್ರೆ ಚೆನ್ನಾಗಿ ಮಾಡಬೇಕು ನೈಟಲ್ಲಿ ಕರೆಕ್ಟಾಗ, ನಮ್ಮದು ಮೊಬೈಲ್ ಯೂಸೇಜ್, ಸ್ಕ್ರೀನ್ ಟೈಮ್ ಕಡಿಮೆ ಇರಬೇಕು, ಆಮೇಲೆ ತಂಬಾಕು, ಧೂಮಪಾನ, ಮದ್ಯಪಾನ ಇದೆಲ್ಲ ಮಾಡಬಾರ್ದು, ತೂಕ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು. ತುಂಬ ಜಾಸ್ತಿ ತೂಕ ಇರೋವರೆಗೆ ಸಕ್ಸಸ್ ರೇಟ್ಸ್ ಕಡಿಮೆ ಇರುತ್ತೆ. ಇನ್ನೊಂದು ಮೆಡಿಕಲ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ, ಡಯಾಬಿಟಿಸ್, ಹೈಪರ್ ಟೆನ್ಷನ್, ಥೈರಾಯ್ಡ್ ಆ ಥರ ಇರ್ಬೋದು, ಬಟ್ ಅದನ್ನೇ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಅದು ಕಂಟ್ರೋಲ್ ಇರೋವರೆಗೆ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ, ಕಂಟ್ರೋಲ್ ಇಲ್ಲದೆ ಇರೋರ್ಗೆ ಸಕ್ಸಸ್ ರೇಟ್ ಕಡಿಮೆ ಇರುತ್ತೆ. ಇನ್ನೊಂದು ತುಂಬ ಇಂಪಾರ್ಟೆಂಟ್, IVF centre ಮೇಲೂ ಡಿಪೆಂಡ್ ಆಗುತ್ತೆ ಸಕ್ಸಸ್ ರೇಟ್. ಸೊ ನಾವು ಒಳ್ಳೆ ಸೆಂಟರ್ನ ಚೂಸ್ ಮಾಡಿ IVF treatment undergo ಮಾಡೋದು ತುಂಬ ಇಂಪಾರ್ಟೆಂಟ್. ನಮ್ಮ GarbhaGudi IVF centre ನೋಡ್ಕೊಳ್ತೀವಿ ಅಂದರೆ ಇಲ್ಲಿ ಒಂದು ಹೋಲಿಸ್ಟಿಕ್ ಸಮಗ್ರ ಅಪ್ರೋಚ್ ಇರುತ್ತೆ ಫಾರ್ fertility treatment. ದೈಹಿಕ ಮಾತ್ರ ನೋಡ್ತಾ ಇಲ್ಲ, ಆರ್ಥಿಕ ಕೂಡ ಈ ಪರಿಪೂರ್ಣ ಆಫರ್ ಕೊಡ್ತಾ ಇದ್ದೀವಿ. ಸೊ ಈ ಥರ ಆರ್ಥಿಕ ತೊಂದರೆ ಇರೋರು ಕೂಡ ಅವ್ರ ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀವಿ. ಇನ್ನೊಂದು ಅವ್ರದ್ದು ಮಾನಸಿಕ ಆರೋಗ್ಯ ಕೂಡ ತುಂಬ ಇಂಪಾರ್ಟೆಂಟ್. ಮಾನಸಿಕ ಆಮೇಲೆ ಭಾವನಾತ್ಮಕ ಆರೋಗ್ಯ ಕೂಡ ತುಂಬ ಇಂಪಾರ್ಟೆಂಟ್. ಅದಕ್ಕೆ ನಮ್ಮ ಹತ್ರ ಕೌನ್ಸಿಲರ್ಸ್ ಇದ್ದಾರೆ, ನ್ಯೂಟ್ರಿಷನಿಸ್ಟ್ ಇದ್ದಾರೆ, ಆಯುರ್ವೇದ, ಅಕ್ಯುಪ್ರೆಷರ್, ಆ ಥರ ಒಂದು ಇಂಟಗ್ರೇಟೆಡ್ ಅಪ್ರೋಚಲ್ಲಿ ನಾವು infertility ನ ಟ್ರೀಟ್ ಮಾಡ್ತಾ ಇದ್ದೀವಿ. ಸೊ ಈ ಇಂಟಗ್ರೇಟೆಡ್ ಅಪ್ರೋಚಲ್ಲಿ ಟ್ರೀಟ್ ಮಾಡುವಾಗ ನಿಮ್ಮದು ಸಕ್ಸಸ್ ರೇಟ್ಸ್ ತುಂಬ ಜಾಸ್ತಿ ಇರುತ್ತೆ. So integrated approach is the way forward. ಅದು ನಿಮ್ಮ GarbhaGudi IVF ಸೆಂಟರಲ್ಲಿ, ಎಲ್ಲ GarbhaGudi IVF ಸೆಂಟರಲ್ಲಿನೂ ಅವೈಲಬಲ್ ಇರುತ್ತೆ. ಸೊ ಅದನ್ನು ನೀವು ಅಂಡರ್ಗೋ ಮಾಡಿ ಒಳ್ಳೆ ಸಕ್ಸಸ್ ರೇಟ್ ಆಗಲಿ ಅಂತ ಹೇಳ್ತಾ ಇದ್ದೀನಿ.
ಎಸ್ ಡಾಕ್ಟರ್, ನಾವು ಅಪರ್ಣ ನಿಮ್ಗೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ಹಲೋ,
ಹಲೋ,
ನಮಸ್ತೆ ಅಮ್ಮ, ಡಾಕ್ಟರ್ ಅಪರ್ಣ ಅವರಿದ್ದಾರೆ, ಮಾತನಾಡಿ.
ಹಾಂ ಹೇಳಿ ಮೇಡಮ್.
ಹಲೋ.
ಹೇಳಿ ಹೇಳಿ, ನೀವು ಗರ್ಭಗುಡಿಯಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ರಾ?
ಹೌದು ಮೇಡಮ್, ಹೌದು.
ಹೇಗಿದೆ ಟ್ರೀಟ್ಮೆಂಟ್, ರಿಸಲ್ಟ್ ಹೇಗಿದೆ?
ಹಾಂ, ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿದೆ ಮೇಡಮ್. ತುಂಬ ಕಡೆ ಹೋಗಿ ಬಂದಿದ್ದೆ, ಬಟ್ ನನಗೆ ಗರ್ಭಗುಡಿಯಲ್ಲಿ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಸಿಕ್ತು ಮೇಡಮ್.
ಹ್ಮ್ ಹ್ಮ್
ಹಾಂ, ಅದರಲ್ಲೂ ನಮ್ಮ ಅಪರ್ಣ ಮೇಡಮ್ ಅಂತೂ ತುಂಬ ಚೆನ್ನಾಗಿ ನನಗೆ ಟ್ರೀಟ್ ಮಾಡಿದರು.
ಹ್ಮ್
ಮದುವೆ ಆಗಿ ನಾನು 6 ಇಯರ್ಸ್ ಏನೋ ಆಗಿತ್ತು, ಎಲ್ಲೂ ರಿಸಲ್ಟ್ ಸಿಕ್ಕಿರಲಿಲ್ಲ.
ಹ್ಮ್
ಅಪರ್ಣ ಮೇಡಮ್ ಜೊತೆ ಟ್ರೀಟ್ಮೆಂಟ್ ತೊಗೊಂಡು ನಮ್ಮದು ಚೆನ್ನಾಗಾಯ್ತು ಮೇಡಮ್. ಈಗ ನಂಗೆ 9 ಮಂತ್ಸು.
ಓಕೆ
ಹಾಂ.
ಓಕೆ, ಅಪರ್ಣಾ ಮ್ಯಾಮ್, ನೀವೇನಾದರೂ ಮಾತನಾಡ್ತೀರಾ?
ನಮಸ್ತೆ ಮಾ, ನಿಮ್ಮ ಹೆಸರು ಹೇಳ್ಬೋದಾ?
ಹಾಂ, ಹೇಳಿ ಮೇಡಮ್. ಮೇಡಮ್, ನನ್ನ ಹೆಸರು ಸುಪ್ರೀತಾ.
ಹಾಂ, ಸುಪ್ರೀತಾ, ಹೇಗಿದ್ದೀರಾ ಸುಪ್ರೀತಾ?
ಹಾಂ, ಚೆನ್ನಾಗಿದೆ ಮೇಡಮ್.
ಪ್ರೆಗ್ನೆನ್ಸಿ ಹೇಗೆ ಹೋಗ್ತಾ ಇದೆ?
ಹಾಂ, ಚೆನ್ನಾಗಿದೆ ಮೇಡಮ್. ಈಗ 9 ಮಂತ್ಸ್ ಮೇಡಮ್. ಡಿಸೆಂಬರ್ 20th date ಕೊಟ್ಟಿದ್ದಾರೆ. ಚೆನ್ನಾಗಿ ಹೋಗ್ತಾ ಇದೆ ಮೇಡಮ್.
Okay okay okay, all the best.
ಎಲ್ಲ ನಿಮ್ಮ ದಯೆ.
Supreetha ಅವ್ರ ಬಗ್ಗೆ ಎರಡು ಮಾತು ಹೇಳ್ಬೇಕಂತಂದರೆ, ಆ್ಯಕ್ಚುಲಿ ಸುಪ್ರೀತಾ ಬಾಯಲ್ಲೇ ಕೇಳಿದ್ರೆ ಆ್ಯಕ್ಚುಲಿ ಚೆನ್ನಾಗಿರುತ್ತೆ.
ಹಾಂ,
ಅವರು ನಮ್ದು ಗರ್ಭಗುಡಿ ಸೆಂಟರ್ಗೆ ಬರೋಕ್ಕಿಂತ ಮುಂಚೆ ತುಂಬ ಹೆದರ್ಕೊಳ್ಳೋರು, because ಬೇರೆ ಕಡೆ ನಮಗೆ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ.
ನಾನು ಹತ್ಕೊಂಡೇ ಬಂದಿದ್ದೆ ಮೇಡಮ್.
ಸೊ ತುಂಬ ಅವ್ರು ಬಂದರೆ ನಡುಗ್ತಾ ಇರೋರು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಸಿಂಪಲ್ ಟ್ರೀಟ್ಮೆಂಟ್ಸ್ ಟ್ರೈ ಮಾಡಿದ್ವಿ ಇನಿಷಿಯಲಿ, ಆಗಲಿಲ್ಲ ಅಂತ ಬಂದಾಗ so we had to go for higher treatment. IVF ಅಲ್ಲಿ ಕೂಡ ನನಗಿನ್ನ ನೆನಪಿದೆ ಸುಪ್ರೀತಾದು, ನಮ್ಗೆ ಒಂದೇ ಭ್ರೂಣ ಇದ್ದಿದ್ದು. ಸೊ ಸಾಮಾನ್ಯ ನಮಗೆ ಒಂದು 3, 4, 5, 6 ಭ್ರೂಣಗಳು ತಯಾರಿ ಆಗೋಷ್ಟು ಆಗತ್ತೆ. ಬಟ್ ಸುಪ್ರೀತಾ ಕೇಸಲ್ಲಿ ನಮ್ಗೆ ಒಂದೇ ಭ್ರೂಣ ಇದ್ದಿದ್ದು. By God's grace with all technology and knowledge apply ಮಾಡೋದ್ರಿಂದ ಆ ಒಂದು ಭ್ರೂಣ ಚೆನ್ನಾಗಿ ಕೂತು and she is due for her delivery.
Super.
So Supreetha, ನೀವೇ ಹೇಳಬೇಕು.
ಹಾಂ, ಇಲ್ಲ ಮೇಡಮ್, ನಾನು ಅದೇ ಲಾಸ್ಟ್ ಮೂಮೆಂಟಲ್ಲಂತೂ ನಿಮಗೆ ಗೊತ್ತು ಮೇಡಮ್ ನನ್ನ ಸಿಚುವೇಶನ್ ಹೇಗಿತ್ತಂತ. ನೀವು ಕೊಟ್ಟಿರೋ ಧೈರ್ಯದಿಂದ, ಆ ದೇವ್ರದ್ದು ಕರುಣೆಯಿಂದ ಎಲ್ಲ ಒಟ್ಟು ಚೆನ್ನಾಗೇ ಆಯಿತು ಮೇಡಮ್.
Thank you ಮಾ, thank you.
Supreetha, ನಿಮ್ಮ ಧ್ವನಿಯಲ್ಲೇ ಕೇಳಿಸ್ತಾ ಇದೆ ನೀವು ಎಷ್ಟು ಖುಷಿಯಾಗಿದ್ದೀರಾ ಅಂತ. Thank you, thank you so much NewsFirst ಜೊತೆಗೆ ಮಾತನಾಡಿದ್ದಕ್ಕೆ.
ಸರಿ ಸರಿ, ಆಯಿತು ಮೇಡಮ್.
ಅವ್ರು ಅಷ್ಟು ಖುಷಿ ಇದೆ ಅವ್ರಿಗೆ, ಮಾತನಾಡ್ತಿರೋ ಧ್ವನಿಯಲ್ಲೇ ಕೇಳಿಸ್ತಾ ಇದೆ ಎಷ್ಟು ಖುಷಿಯಾಗಿದ್ದಾರೆ ಅವರು ಅಂತ.
Yes, she is not able, ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ.
ಮ್ಯಾಮ್, ಇನ್ನು ರಾಜು ಮ್ಯಾಮ್ ಮಾತನಾಡ್ಬೇಕಾದ್ರೆ ಹೇಳಿದ್ರು ಏಜ್ ತುಂಬಾ ಮ್ಯಾಟರ್ ಆಗುತ್ತೆ ಅಂತ. ಮತ್ತೊಂದು ತಪ್ಪು ಕಲ್ಪನೆ ಅಂದ್ರೆ ಒಂದಷ್ಟು ಜನಕ್ಕೆ ಇನ್ನೂ ಗೊತ್ತಿಲ್ಲದೆ ಇರೋದೇನಂದ್ರೆ fertility ಪ್ರಾಬ್ಲಮ್ ಅಂತ ಬಂದ್ರೆ ಬರೀ ಮಹಿಳೆಯರಲ್ಲಿ ಮಾತ್ರ ಸಮಸ್ಯೆ ಇರುತ್ತೆ, ಗಂಡ್ಮಕ್ಳದ್ದೇನೂ ತೊಂದರೆನೇ ಇರಲ್ಲ ಅಂತ. ಸೊ ಏಜ್ ಅಂತ ಬಂದಾಗ್ಲೂ ಕೂಡ ಕೇವಲ ಮಹಿಳೆಯರಿಗೆ ಮಾತ್ರ ಏಜ್ ಮ್ಯಾಟರ್ ಆಗುತ್ತಾ, ಪುರುಷರಿಗೂ ಏಜ್ ಮ್ಯಾಟರ್ ಆಗುತ್ತಾ, ಏನ್ ಹೇಳ್ತೀರಾ?
ಇಲ್ಲ, ಇದು ತುಂಬ ಒಳ್ಳೆ ಪ್ರಶ್ನೆ ಆ್ಯಕ್ಚುಲಿ. ಈಗ ಸಂತಾನೋತ್ಪತ್ತಿ ತೊಂದರೆ ಅಂತ ಬಂದಾಗ್ಲೇ ಹೆಣ್ಮಗುನ ದೂಷಣೆ ಮಾಡೋದೇ ಜಾಸ್ತಿ ಆಗೋಗುತ್ತೆ. ತುಂಬ ಸತಿ ಏನಾಗುತ್ತೆ, ಈವನ್ ಕ್ಲಿನಿಕ್ಗೆ ಕೂಡ ಹಸ್ಬೆಂಡ್ಸ್ ಬರೋದೇ ಇಲ್ಲ. ಎಷ್ಟೊಂದು ಸತಿ ನಾವು ರಿಪೀಟೆಡ್ ಆಗಿ ಹೇಳಿ ಕಳಿಸ್ಬೇಕು, ನೆಕ್ಸ್ಟ್ ಟೈಮ್ ಬರ್ತಾ ಹಸ್ಬೆಂಡ್ನ ಕರ್ಕೊಂಡು ಬನ್ನಿ, ಅವ್ರದ್ದು ಎವ್ಯಾಲ್ಯೂಯೇಷನ್ ಇರುತ್ತೆ. ಸೊ ಅವ್ರ ಮೈಂಡಲ್ಲಿ ಕೂತ್ಬಿಟ್ಟಿರುತ್ತೆ, ಓ ಇಲ್ಲ ಮಕ್ಕಳಾಗ್ತಿಲ್ಲ ಅಂತಂದರೆ ಓಕೆ ಹೆಣ್ಮಗುದೇನೆ ತೊಂದರೆ ಅಂತ. ಈ ಇತ್ತೀಚೆಗೆ ನಾವು ನೋಡ್ತಿರೋ ಸಂದರ್ಭಗಳಲ್ಲಿ ಹತ್ತತ್ರ 50% ಮೇಲ್ ಫ್ಯಾಕ್ಟರ್ಸ್ ಜಾಸ್ತಿ ಆಗ್ತದೆ. ಅಂತಂದರೆ ವೀರ್ಯಾಣು ಸಮಸ್ಯೆಗಳು, ವೀರ್ಯಾಣುದು ಕ್ವಾಲಿಟಿ ಇರ್ಬೋದು, ಕೌಂಟ್ ಇರ್ಬೋದು, ಮೂಮೆಂಟ್ ಇರ್ಬೋದು, ಆಕಾರಗಳದ ತೊಂದರೆಗಳಿರ್ಬೋದು, ಈ ಎಲ್ಲದರಿಂದನೂ ಅಂದರೆ ನಮ್ಮ ಜೀವನ ಶೈಲಿ ಅದರಲ್ಲಿ ತುಂಬ ಮುಖ್ಯವಾಗಿ ಕಾರಣ ಆಗುತ್ತೆ. ಏಜ್ ಅನ್ನೋದು ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಈಗ ಮೇಡಮ್ ಹೇಳ್ದಂಗೆ ಹೇಗೆ 35 ವರ್ಷ ನಾವು ಹೇಗೆ ಹೆಣ್ಮಕ್ಳಿಗೆ ಕಟ್ ಆಫ್ ಅಂತ ಹೇಳ್ತೀವಿ, ಗಂಡಸರಿಗೆ ಕೂಡ 40 ವಯಸ್ಸು ಕಟ್ ಆಫ್ ತಗೋತೀವಿ. 40 ವರ್ಷ ಆಗ್ತಾ ಇದ್ದಂಗೆ ವೀರ್ಯಾಣುದು ಕ್ವಾಲಿಟಿ, ಸಂಖ್ಯೆ, ಅದರಲ್ಲಿರುವಂಥ ಕ್ವಾಲಿಟಿ ಸಮಸ್ಯೆಗಳು ಹೆಚ್ಚಾಗಿ ಕಾಣ್ತಾ ಹೋಗುತ್ತೆ. ಸೊ ಈಗ 40 ವರ್ಷದಲ್ಲಿ ನಮ್ಮ ಜೀವನ ಶೈಲಿ ಹುಟ್ಟಿದಾಗಿಂದ ಹೇಗಿದೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಓ, ಈಗ ನಾನು ಸ್ಮೋಕ್ ಮಾಡ್ತಾ ಇದ್ದೆ, ಸೊ ಈಗ ನಾನು ಬಿಟ್ಟು 2 ತಿಂಗಳಾಗಿದೆ, ಸೊ ಎಲ್ಲ ಸರಿ ಹೋಗುತ್ತಾ? ಇಲ್ಲ. ಒಂದು ಸ್ಮೋಕಲ್ಲಿ 2000ದಷ್ಟು ಕೆಮಿಕಲ್ಸ್ ಇರುತ್ತೆ. ಸೊ ನಾನು ಒಂದು ಸಿಗರೇಟ್ ಸ್ಮೋಕ್ ಮಾಡಿದ್ರೆ ಅದರಲ್ಲಿ 2000 ಕೆಮಿಕಲ್ಸ್ ನಮ್ಮ ಬಾಡಿಯಿಂದ ಆಚೆಗೆ ಹೋಗೋಕ್ಕೆ 7 ವರ್ಷ ಟೈಮ್ ತಗೊಳುತ್ತೆ. ಸೊ ತುಂಬ ಜನ ಬರೋದು ಈ ಥರ ಜೀವನ ಶೈಲಿ ಸಮಸ್ಯೆಗಳಿಂದನೂ. ಈ ಏಜ್ ಒಂದೇ ಫ್ಯಾಕ್ಟರ್ ಅಲ್ಲ, ಜೀವನ ಶೈಲಿ ಸಮಸ್ಯೆಗಳು, ತೂಕ, ಡಯಾಬಿಟಿಸ್, ಹೈಪರ್ ಟೆನ್ಷನ್, ಥೈರಾಯ್ಡ್ ಪ್ರಾಬ್ಲಮ್ಸ್ನ ಕಂಟ್ರೋಲಲ್ಲಿ ಇಟ್ಕೊಳ್ದೇ ಇರೋದು. ಸೊ ಮೇಡಮ್ ಹೇಳ್ದಂಗೆ ಇದೆಲ್ಲ ಫ್ಯಾಕ್ಟರ್ಸು ಅಪ್ಲೈ ಆಗೋದು ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಗಂಡು ಮಕ್ಳಿಗೆ ಕೂಡ. So it's a very good point ನಮ್ಮಲ್ಲಿ. ಸೊ 50% ನಾವು ಏನು ಫ್ಯಾಕ್ಟರ್ಸ್ ನೋಡ್ತೀವಿ, ಸೊ ಈಗ ನಾನು 10 ದಂಪತಿಗಳನ್ನ ನೋಡಿದ್ರೆ 5 ಜನ ದಂಪತಿಗಳಲ್ಲಿ ಹೆಣ್ಮಗುದು ತೊಂದರೆ ಇದ್ದರೆ ಅದು ಕಂಪ್ಲೀಟ್ಲಿ ಫಿಮೇಲ್ ಫ್ಯಾಕ್ಟರ್ ಅಲ್ಲ. 2ರಿಂದ 3 ಜನದಲ್ಲಿ ಮಾತ್ರ 20 to 30% ಮೇಲೆ ಮಾತ್ರ ಫಿಮೇಲ್ ಫ್ಯಾಕ್ಟರ್ಸ್ ಅಷ್ಟೇ ಪ್ರಾಬ್ಲಮ್ ಇರುತ್ತೆ. ಸೊ ಇನ್ನು 20 to 30%ಅಲ್ಲಿ ಪ್ಯೂರ್ಲಿ ಮೇಲ್ ಫ್ಯಾಕ್ಟರ್ಸ್ ಇರುತ್ತೆ. ಇನ್ನು 30% ಕೇಸಸಲ್ಲಿ ಕಂಬೈನ್ಡ್ ಫ್ಯಾಕ್ಟರ್ಸ್ ಇರುತ್ತೆ, ಇಬ್ರದ್ದು ಸಮಸ್ಯೆಗಳಿರುತ್ತೆ. ಸೊ ಇದರಿಂದನೇ ನೀವು ಅರ್ಥ ಮಾಡ್ಕೋಬೇಕು, ಗಂಡಸರು ಕೂಡ ನಮಗೆ ಮಕ್ಕಳಾಗ್ಲಿಕ್ಕೆ ಸಮಸ್ಯೆ ಆಗ್ತಿದೆ ಅಂತಂದರೆ you should step first.
Rajamma, ಈಗ IVF treatment ಅನ್ನ ತೆಗೆದುಕೊಳ್ಬೇಕಾದ್ರೆ ದಂಪತಿಗಳು ಏನೇನೆಲ್ಲ ಫಾಲೋ ಮಾಡಬೇಕು? Because ಇವಾಗ IVF treatment okay, ಮಹಿಳೆಗೆ ಟ್ರೀಟ್ಮೆಂಟ್ ಆಗ್ತಾ ಇದೆ ಅಂದ್ಬಿಟ್ಟು ಗಂಡ ನಾನೇನು ಮಾಡಲ್ಲ, ನೀನು ಮಾತ್ರ ನಿನ್ನ ಲೈಫ್ ಸ್ಟೈಲಲ್ಲಿ ಮಾತ್ರ ಚೇಂಜ್ ಮಾಡ್ಕೊ, ನೀನು ಅದು ಮಾಡಬೇಡ ಇದು ಮಾಡಬೇಡ ಹೇಳೋದು ಜಾಸ್ತಿ. ಸೊ IVF treatment ತಗೊಳ್ಬೇಕಾದ್ರೆ ಮಹಿಳೆ ಆಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ದಂಪತಿಗಳು ಏನೇನೆಲ್ಲ ಚೇಂಜಸ್ ಮಾಡ್ಕೊಳ್ಬೇಕಾಗತ್ತೆ ಲೈಫಲ್ಲಿ?
ಸಪೋಸ್ ದಂಪತಿಯರಲ್ಲಿ ಏಜ್ 35 ಇಯರ್ಸ್ ಕಡಿಮೆ ಇತ್ತು ಅಂದರೆ ಒಂದು ಇಯರ್ ಟ್ರೈ ಮಾಡ್ಬೋದು ವಿತೌಟ್ ಎನಿ ಕಾಂಟ್ರಾಸೆಪ್ಷನ್, ಕಾಂಡಮ್ಸ್ ಆ ಥರ ಏನು ಯೂಸ್ ಮಾಡೋದು ಒಂದು ಇಯರ್ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ಅವ್ರಿಗೆ ಮಕ್ಕಳಾಗಿಲ್ಲ ಅಂದರೆ ನಿಯರೆಸ್ಟ್ ಒಂದು fertility ಸ್ಪೆಷಲಿಸ್ಟಲ್ಲಿ ಕನ್ಸಲ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಕನ್ಸಲ್ಟ್ ಮಾಡುವಾಗ ಓನ್ಲಿ ಮಹಿಳೆಯರು ಮಾತ್ರ ಕನ್ಸಲ್ಟ್ ಮಾಡಬಾರ್ದು, ಪುರುಷರು ಕನ್ಸಲ್ಟ್ ಮಾಡಬೇಕು. ಇಬ್ಬರು ಸೇರಿಸ್ಕೊಂಡು ಕನ್ಸಲ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಆಮೇಲೆ ಜೀವನ ಶೈಲಿ ಬದಲಾವಣೆಗಳು, ಅದು ಫಸ್ಟ್ ಸ್ಟಾರ್ಟ್ ಮಾಡೋದು, fertility treatment ಫಸ್ಟ್ ಸ್ಟಾರ್ಟ್ ಮಾಡೋದು ದಂಪತಿಯರು. ಸೊ ಅವರು ಫಸ್ಟ್ ಅವ್ರದ್ದು ಕನವನ್ನ ನನಸಾಕೋದಕ್ಕೆ ಅವ್ರದ್ದು ಫಸ್ಟ್ ಚೇಂಜಸ್ ಅವ್ರಲ್ಲಿಂದ ಶುರು ಮಾಡಬೇಕು. ಫಸ್ಟ್ ತೂಕ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು. ಒಬ್ರೊಬ್ರಿಗೂ ಹೈಟ್ಗೂ ವೆಯ್ಟ್ಗೂ ಒಂದು BMI ಅಂತ ಹೇಳ್ತೀವಿ, ಅದು ಪ್ರಾಪರ್ ಆಗಿ ಮೇಂಟೈನ್ ಮಾಡಬೇಕು. ಅದು ಹೆಂಗೆ ಮೇಂಟೈನ್ ಮಾಡೋದು? ಪೌಷ್ಟಿಕ ಆಹಾರ, ಜಂಕ್ ಫುಡ್ ಅವಾಯ್ಡ್ ಮಾಡೋದು, ಪ್ರಾಸೆಸ್ಡ್ ಪ್ಯಾಕೇಜ್ಡ್ ಫುಡ್ನ ಅವಾಯ್ಡ್ ಮಾಡೋದು, ಅದಾದಮೇಲೆ ಆರ್ಗ್ಯಾನಿಕ್ ಫುಡ್ಸ್ ತಗೊಳ್ಳೋದು, ತುಂಬ ಫ್ರೂಟ್ಸ್, ವೆಜಿಟಬಲ್ಸ್ ಆ ಥರ ಇರೋ ಫುಡ್ ತಗೊಳ್ಳೋದು, ಆ ಥರ ಪ್ಲಾಸ್ಟಿಕ್ಸ್ನ ಅವಾಯ್ಡ್ ಮಾಡೋದು. ಸೊ ಈ ಥರ ಪೌಷ್ಟಿಕ ಆಹಾರ, ಆಮೇಲೆ ಸೆಡೆಂಟ್ರಿ ಲೈಫ್ ಸ್ಟೈಲ್ ಇರಬಾರ್ದು. ಸೊ ವಾಕಿಂಗ್, ಎಕ್ಸಸೈಸ್ ಮಾಡೋದು ಅವಶ್ಯಕತೆ. ಆಮೇಲೆ night 6 to 8 hours sleep ತುಂಬ ಇಂಪಾರ್ಟೆಂಟ್. ಇವಾಗ ತುಂಬ ಮೊಬೈಲ್ ನೋಡ್ಕೊಂಡು ನೈಟೆಲ್ಲ ನಿದ್ರೆ ಮಾಡಲ್ಲ, ಡೇನಲ್ಲಿ ನಿದ್ರೆ ಮಾಡ್ತಾರೆ. ಆ ಥರ ಇರಬಾರ್ದು. ನೈಟ್ ನಿದ್ರೆ ಮಾಡೋದು ನಮ್ಮದು ಅಂಡಾಶಯ ಆಮೇಲೆ ವೀರ್ಯ ಅದು ಫಂಕ್ಷನ್ಸ್ ತುಂಬ ಇಂಪಾರ್ಟೆಂಟ್. ಸ್ಕ್ರೀನ್ ಟೈಮ್ ಕಡಿಮೆ ಮಾಡಿಸ್ಕೋಬೇಕು, ಧೂಮಪಾನ, ಮದ್ಯಪಾನ, ತಂಬಾಕು ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು, ತಗೊಳ್ಳೇಬಾರ್ದು. ಅದಾದಮೇಲೆ ತುಂಬ ಜನ ಏನು ಮಾಡ್ತಾರಂದರೆ ನೀರು ಸರಿಯಾಗಿ ಕುಡಿಯಲ್ಲ, ಕರೆಕ್ಟ್ ಟೈಮಲ್ಲಿ ಊಟ ಮಾಡಲ್ಲ, ಆಮೇಲೆ ತುಂಬ ಅವ್ರಿಗೆ ಸ್ಟ್ರೆಸ್ ಇರುತ್ತೆ, ಒತ್ತಡ ಇರುತ್ತೆ, ಆಂಗ್ಸೈಟಿ, ಆತಂಕ ಇರುತ್ತೆ, ಅದೆಲ್ಲ ಕಡಿಮೆ ಮಾಡಬೇಕು. ಸೊ ನಮ್ಮ ಹತ್ರ ಬರೋ ಟೈಮಲ್ಲಿ ನಾವು ಅದಕ್ಕೆ ಕೌನ್ಸಿಲಿಂಗ್ ಕೊಡ್ತೀವಿ, ಅದನ್ನೇ ಹೆಂಗೆ ಡೀಲ್ ಮಾಡೋದು, ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್, ಪ್ರಾಣಾಯಾಮ ಎಲ್ಲ ಹೇಳ್ಕೊಡ್ತೀವಿ. ಅದಲ್ಲಿ ಅವ್ರದ್ದು ನ್ಯಾಚುರಲ್ ಟೆಂಡೆನ್ಸಿ ಫಾರ್ ಕನ್ಸೆಪ್ಷನ್ಸ್ ಕೂಡ ಜಾಸ್ತಿ ಆಗ್ಬೋದು. ಈ ಡಯಟ್, ಲೈಫ್ ಸ್ಟೈಲ್ ಚೇಂಜಸ್ ಮಾಡೋದ್ಲಂದು ನಿಮ್ಮದು ನ್ಯಾಚುರಲ್ ಕನ್ಸೆಪ್ಷನ್ ಚಾನ್ಸಸ್ ಕೂಡ ಜಾಸ್ತಿ ಆಗುತ್ತೆ. ಆಮೇಲೆ ಯಾವ ಥರ ಟ್ರೀಟ್ಮೆಂಟ್ ತಗೊಂಡಿದೆ ಅಂತರು, GarbhaGudi IVF centre ಅಂದರೆ IVF ಮಾತ್ರ ನಾವು ಟ್ರೀಟ್ಮೆಂಟ್ ಮಾಡಲ್ಲ, ನ್ಯಾಚುರಲ್ ಕನ್ಸೆಪ್ಷನ್ ಆಗೋದಕ್ಕೆ ಕೂಡ ಹೆಲ್ಪ್ ಮಾಡ್ತೀವಿ. ಬೇರೆ ಥರ ಪ್ರಾಬ್ಲಮ್ ಇರೋ, ಗೈನಕಾಲಜಿಕಲ್ ಪ್ರಾಬ್ಲಮ್ ಇರೋರು, ಜೆನೆಟಿಕ್ ಪ್ರಾಬ್ಲಮ್ ಇರೋರು ಎಲ್ಲದಕ್ಕೂ ನಮ್ಮ ಹತ್ರ ಪರಿಹಾರ ಇದೆ. ಸೊ ಯಾವ ಥರ ಬೇಕೋ, ಯಾವ ಕಪಲ್ಗೂ ಯಾವ ಥರ ಬೇಕೋ ಆ ಥರ ಇಂಡಿವಿಜುವಲೈಸ್ಡ್ ಆಗ ನಾವು ಪ್ಲ್ಯಾನ್ ಮಾಡಿಕೊಂಡು ಟ್ರೀಟ್ಮೆಂಟ್ ಮಾಡ್ಕೊಡ್ತೀವಿ. ಸೊ ಜೀವನ ಶೈಲಿ ಬದಲಾವಣೆಗಳು ದಂಪತಿಯರಿಂದ ಶುರು ಮಾಡಬೇಕು. ಅದು ಶುರು ಮಾಡೋದಲ್ಲಿ ನಿಮ್ದು ಯಾವ ಥರ ಟ್ರೀಟ್ಮೆಂಟ್ ಹೋಗಿದೆ ಅಂದ್ರೂ ಅದು ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ.
ರಾಜು ಮ್ಯಾಮ್, ನೀವಾಗಲೇ ಹೇಳ್ತಾ ಇದ್ರಿ ಲೈಫ್ ಸ್ಟೈಲ್ ಬದಲಾವಣೆಗಳನ್ನ ಏನೇನೆಲ್ಲ ಮಾಡ್ಕೊಳ್ಬೇಕು ಅಂತ. ಅಪರ್ಣ ಮ್ಯಾಮ್, IVF treatment success ಆಗೋದಕ್ಕೆ ಏನೆಲ್ಲ ಅಡ್ವಾನ್ಸ್ಮೆಂಟ್ಸ್ಗಳಿದೆ, ಏನೆಲ್ಲ ಚೇಂಜಸ್ ಮಾಡ್ಕೊಳ್ಬೇಕಾಗಬಹುದು?
ಎಸ್, ಈಗ ಒಂದು IVF ಸೆಂಟರಲ್ಲಿ ಈಗ ಫಸ್ಟ್ ಆಫ್ ಆಲ್ ನಮಗೆ ಸೈಂಟಿಫಿಕ್ ಎವಿಡೆನ್ಸ್ ಅಂತಲೇ ಬಂದಾಗ ಸೈನ್ಸ್ ಅನ್ನೋದು ಎವಾಲ್ವ್ ಆಗ್ತಾನೆ ಇರುತ್ತೆ. ಈಗ ನಮ್ದು IVF treatment ಅನ್ನೋದು 40-50 ವರ್ಷದ ಹಿಂದೆ ಶುರುವಾಗಿದ್ದಕ್ಕೂ ಈಗ 40-50 ವರ್ಷ ಆದಮೇಲಿರೋ IVF ಟ್ರೀಟ್ಮೆಂಟ್ಸ್ಗೆ ತುಂಬಾ ಬದಲಾವಣೆಗಳಿದೆ. ಮುಂಚೆ ಏನಾಗ್ತಿತ್ತು ಅಂತಂದರೆ IVF treatment ಶುರು ಮಾಡಿದಾಗ ಒಂದು ಮೊಟ್ಟೆ ಸುತ್ತಲೂ ಒಂದಷ್ಟು ವೀರ್ಯಾಣುಗಳನ್ನ ಹಾಕಿ ಅದಾಗದೇ ಮೊಟ್ಟೆ ಒಳಗಡೆ ಸೇರಿ ಭ್ರೂಣ ತಯಾರಿಯಾಗಿ ಅದನ್ನು ಗರ್ಭಕೋಶದ ಒಳಗಡೆ ಹಾಕುವಂಥ ಟ್ರೀಟ್ಮೆಂಟ್ ಇರ್ತಿತ್ತು. ಸೊ ಅದು ಮೇನ್ಲಿ ಏನಕ್ಕೆ ಮಾಡಿದ್ರು, ಈಗ ಗರ್ಭಕೋಶದ ನಾಳಗಳು, ಟ್ಯೂಬಲ್ ಪ್ರಾಬ್ಲಮ್ಸ್ ಇರೋರಿಗೆ, ಈ ಥರದವ್ರಿಗೆ ಅಂತ ಶುರುವಾಗಿದೆ ಈ ಟ್ರೀಟ್ಮೆಂಟು. ಬಟ್ ಈ ಕ್ರಮೇಣವಾಗಿ ಮೇಲ್ ಫ್ಯಾಕ್ಟರ್ಸ್ ಜಾಸ್ತಿ ಆಗ್ತಾ ಇತ್ತು. ಈಗ ಒಂದು ಮೊಟ್ಟೆ ಸುತ್ತಲೂ ನಮ್ಗೆ ಅಷ್ಟೊಂದು ವೀರ್ಯಾಣುಗಳು ಹಾಕೋಷ್ಟು ವೀರ್ಯಾಣುಗಳೇ ಇರೋದಿಲ್ಲ ಎಷ್ಟೊಂದು ಜನಕ್ಕೆ. ಸೊ ಅವಾಗ ಹೇಗಾಯಿತು, ಈಗ ಮೊಟ್ಟೆ ತೊಗೊಂಡು ನಾವೇ ವೀರ್ಯಾಣುನ ಇಂಜೆಕ್ಟ್ ಮಾಡೋ ಥರ ಆಯಿತು. ಸೊ ಈವನ್ ನಮ್ಗೆ 10 ಮೊಟ್ಟೆಗಳು ಸಿಕ್ಕಿದ್ರೆ 10 ವೀರ್ಯಾಣುಗಳಿದ್ರೂ ಸಾಕು, ಟ್ರೀಟ್ಮೆಂಟ್ ಅವ್ರ ಸ್ವಂತವಾದ ಮಗುನ ಪಡಿಬೋದಾದಂಥ ಶಕ್ತಿ ಇದೆ ಈಗ. ಅದಕ್ಕೆ ಇಕ್ಸಿ ಅನ್ನೋ ಟ್ರೀಟ್ಮೆಂಟ್ ಇದೆ, ಅದು ಒಂದು ಅಡ್ವಾನ್ಸ್ಮೆಂಟ್, ಮೇಜರ್ ಬ್ರೇಕ್ ಥ್ರೂ ಆಗಿದ್ದು. ಅದಾದಮೇಲೆ ಮೆಡಿಸಿನ್ಸಲ್ಲಿ ಈಗ ತುಂಬ ಸತಿ ಏನಾಗ್ತಿತ್ತು ಹಿಂದಿನ ಕಾಲದಲ್ಲಿ, ಈ ಹಾರ್ಮೋನಲ್ ಇಂಜೆಕ್ಷನ್ಸ್ ತೊಗೊಂಡ್ರೆ ರಿಯಾಕ್ಷನ್ಸ್ ಆಗೋದು, ಈ ಥರದ ಪ್ರಾಬ್ಲಮ್ಸ್ ಇರ್ತಿತ್ತು. ಸೊ ಇವಾಗ ಟೆಕ್ನಾಲಜಿ ಯೂಸ್ ಮಾಡಿ ರಿಕಾಂಬಿನೆಂಟ್ ಮೆಡಿಕೇಶನ್ಸ್ ಅಂತ ಮಾಡಿದ್ದಾರೆ, ತುಂಬಾನೇ ಹೈಲಿ ಪ್ಯೂರಿಫೈಡ್ ಮೆಡಿಕೇಶನ್ಸು. ಇದರಿಂದ ಅಲರ್ಜಿಕ್ ರಿಯಾಕ್ಷನ್ಸು 0.1%, ಅಂದರೆ 1% ಅಷ್ಟು ಅಲ್ಲ, 0.1% ತುಂಬಾನೇ ಕಡಿಮೆ ಆಗಿದೆ ಈಗ. ಸೊ ಅದರಿಂದ ಮೊಟ್ಟೆ ಕ್ವಾಲಿಟಿಗಳು ಚೆನ್ನಾಗಿ ಬರ್ತಾ ಇದೆ. ಸೊ ಇಕ್ಸಿ ಅನ್ನೋದು ಒಂದು ಟ್ರೀಟ್ಮೆಂಟ್ ಆದಮೇಲೆ ನಾವು IVF ಟ್ರೀಟ್ಮೆಂಟಲ್ಲಿ ವೀರ್ಯಾಣುಗಳು ನಿಲ್ ಅಂತ ಬಂದರೆ ಹಸ್ಬೆಂಡ್ಗೆ ಹೋಗ್ಬಿಟ್ಟು ಡೈರೆಕ್ಟಾಗಿ ನಾವು ಸೂಜಿ ಹಾಕಿ ಬೀಜದಿಂದನೇ ವೀರ್ಯಾಣುಗಳನ್ನ ತಗೊಂಡು ಟ್ರೀಟ್ಮೆಂಟಿಗೆ ಹೋಗ್ಬೋದು. ಸೊ ಟೆಸಾ, ಮೈಕ್ರೋಟೆಸಾ ಅನ್ನೋ ಪ್ರೊಸೀಜರ್ಸ್ ಇದೆ. ಸೊ ಭ್ರೂಣಗಳನ್ನ ನಾವು ನೋಡಲಿಕ್ಕೆ ಕ್ಯಾಮ್ರಾ ಸಿಸ್ಟಮ್ಸ್ ಇದೆ ಈಗ, ಅದನ್ನು ಕಲ್ಚರ್ ಮಾಡಲಿಕ್ಕೆ ಒಳ್ಳೊಳ್ಳೆ ಇನ್ಕ್ಯುಬೇಟರ್ಸ್ ಇದೆ. ಸೊ IVF ಲ್ಯಾಬೊರೇಟ್ರಿನ ನಾವು ಹೇಗೆ ಗರ್ಭಕೋಶ ಎಷ್ಟು ಶಾಂತವಾಗಿರುತ್ತೆ ಮಗುನ 9 ತಿಂಗಳು ಕಾಪಾಡ್ಕೊಳ್ಳಿಕ್ಕೆ, ಎಷ್ಟು ಸ್ಟೆರೈಲ್ ಕಂಡೀಷನ್ಸಲ್ಲಿರುತ್ತೆ, ಅದೇ ರೀತಿ IVF technology ಕೂಡ IVF lab ಅನ್ನೋದನ್ನು ಸೊ ಆ ಥರ ತಾಯಿ ಗರ್ಭದ ಥರ ನಾವು ಕಾಪಾಡ್ಕೋಬೇಕು. ಸೊ ಅಷ್ಟು ಹೈಯರ್ ಟೆಕ್ನಾಲಜಿಯಲ್ಲಿ ನಾವು ಕಾಪಾಡಿಕೊಂಡು ಒಳ್ಳೊಳ್ಳೆ ಭ್ರೂಣಗಳನ್ನ ತಯಾರಿ ಮಾಡಿ, ಎಂಬ್ರಿಯೋಸ್ಕೋಪ್ ಅನ್ನೋದು ಒಂದು ಟೆಕ್ನಾಲಜಿ ಇದೆ. ಸೊ ಭ್ರೂಣಗಳನ್ನ ನಾವು ಆಚೆನೇ ತೆಗೆದಂಗೆ ಒಳಗಡೆ ಇಟ್ಕೊಂಡೇ ನಾವು ನೋಡ್ಬೋದು ಹೇಗೆ ಬೆಳೀತಾ ಇದೆ ಮಗು ಅಂತ. ಸೊ ಜೆನೆಟಿಕ್ ಟೆಸ್ಟಿಂಗು ಈಗ ಚೆನ್ನಾಗಿ ಬೆಳೆದಿದೆ ಭ್ರೂಣಗಳು, ಒಬ್ಬೊಬ್ರು ಗರ್ಭಪಾತಗಳಾಗ್ತಾನೆ ಇರುತ್ತೆ, ಜೀನ್ ಪ್ರಾಬ್ಲಮ್ಸ್ ಇರ್ಬೋದು. ಸೊ ಭ್ರೂಣಕ್ಕೆ ಹೋಗಿ ನಾನು ಜೀನ್ ಟೆಸ್ಟ್ ಮಾಡ್ಬೋದು, ಜೀನ್ ಟೆಸ್ಟ್ ಮಾಡಿ ನಾನು ಹಾಕಿಸ್ಕೋಬೋದು. ಇದ್ರಲ್ಲಿ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಒಂದು ದಂಪತಿಗಳು ಬಂದಿದ್ರು, ಅವ್ರ ತಾಯಿಗೆ ಬ್ರೆಸ್ಟ್ ಕ್ಯಾನ್ಸರು. ಸೊ ಆ ಬ್ರೆಸ್ಟ್ ಕ್ಯಾನ್ಸರಿಂದ ಮಗಳಿಗೂ ಬ್ರೆಸ್ಟ್ ಕ್ಯಾನ್ಸರ್ ಆಗಿದೆ. ಸೊ ಈ ತಾಯಿಗೂ ಆಗಿದೆ, ಮಗಳಿಗೂ ಆಗಿದೆ, ಏನಿರ್ಬೋದು ಜೀನ್ ಪ್ರಾಬ್ಲಮ್ ಅಂತ ಚೆಕ್ ಮಾಡಿದಾಗ ಒಂದು BRCA gene ಅನ್ನೋ ಪ್ರಾಬ್ಲಮಿಂದ ಈ ಥರ ಬ್ರೆಸ್ಟ್ ಕ್ಯಾನ್ಸರ್ ಆಗ್ತಾ ಇದ್ದಿದ್ದು. ಸೊ ಅವ್ರು ಡಿಸೈಡ್ ಮಾಡಿದ್ರು, ನೆಕ್ಸ್ಟ್ ನನಗೆ ಮಗಳಾದರೆ ಅವಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಆಗಬಾರ್ದು ಅಂತ. ಸೊ ಏನು ಮಾಡ್ಬೋದು, IVF ಟ್ರೀಟ್ಮೆಂಟಿಗೆ ಹೋಗಿ ಭ್ರೂಣಕ್ಕೆ ಆ ಜೀನ್ ಪ್ರಾಬ್ಲಮ್ ಇದೆಯಾ ಚೆಕ್ ಮಾಡಿ, ಜೀನ್ ಪ್ರಾಬ್ಲಮ್ ಇರೋದನ್ನ ಡಿಲೀಟ್ ಮಾಡಿ ಇಲ್ಲದೆ ಇರೋ ಭ್ರೂಣನ ತಗೊಂಡು ಹಾಕಿಸ್ಕೊಳ್ಳೋದು. ಸೊ they can stop ಈ ಥರ ಜೆನೆಟಿಕ್ ಪ್ರಾಬ್ಲಮ್ಸ್ನ ನೆಕ್ಸ್ಟ್ ಜನ್ರೇಷನ್ಸ್ಗೆ. ಈ ಥರದ ಹಲವಾರು ಕೇಸಸ್ಗಳಿದೆ. So there are many advancements. ಈಗ ಹಾಕಿದ್ರು ಕೂರ್ತಾನೆ ಇರಲ್ಲ ಭ್ರೂಣಗಳು. ಸೊ ಗರ್ಭಕೋಶದ ಒಳಗಡೆಗೆ ಹೋಗಿ ಟೈಮ್ ಚೆಕ್ ಮಾಡ್ತೀವಿ, ಯಾವ ಟೈಮ್ಗೆ ಭ್ರೂಣ ಹಾಕಿದ್ರೆ ಕೂರುತ್ತೆ ಅಂತ. ಸೊ ಆ ಟೈಮ್ಗೆ ಹೋಗಿ ಹಾಕಿದ್ರೆ ಎರಾ ಅನ್ನೋ ಟೆಸ್ಟ್ ಇರುತ್ತೆ. ಸೊ ಅದ್ರ ಪ್ರಕಾರ ಹಾಕಿದ್ರೆ ತುಂಬ ಜನಕ್ಕೆ ಪ್ರೆಗ್ನೆನ್ಸಿ ಸಿಗುತ್ತೆ. ಸೊ ಈ ಥರದ ಹಲವಾರು ಆ್ಯಕ್ಚುಲಿ ಟೆಕ್ನಾಲಜೀಸ್ ಇದೆ.
ಅಂದ್ರೆ IVF treatments ಇಂದ ಎಷ್ಟೆಲ್ಲ ಉಪಯೋಗಗಳಿದೆ, ಕೇವಲ ಮಕ್ಕಳ ಆಗೋದಷ್ಟೇ ಅಲ್ಲ, ಅದನ್ನು ಹೊರತುಪಡಿಸಿ ಏನೆಲ್ಲ ಉಪಯೋಗಗಳಿದೆ ಅಂತ ತಿಳಿಸ್ಕೊಟ್ರೆ.
ಡೆಫಿನೆಟ್ಲಿ
ಇನ್ನು ಪರಿಪೂರ್ಣ ಬಗ್ಗೆ ನಾವು ಸ್ಟಾರ್ಟಿಂಗ್ ಅಲ್ಲೇ ಮಾತನಾಡಿದ್ವಿ, ತುಂಬಾ ಒಳ್ಳೆ ಸ್ಕೀಮ್, ತುಂಬಾ ಒಳ್ಳೆ ಯೋಚನೆ ಆಲೋಚನೆ ಅಂತ ಹೇಳಿದೆ. ಇನ್ನು ಬಹಳಷ್ಟು ಜನರಿಗೆ ಅದ್ರ ಬಗ್ಗೆ ಡೌಟ್ ಇರ್ಬೋದು, ಏನಪ್ಪ ಪರಿಪೂರ್ಣ, ಹಾಗಾದ್ರೆ ನಾನು ಇವಾಗ ಹೋಗಿ GarbhaGudi IVF center ಅಲ್ಲಿ ನಾನು ಟ್ರೀಟ್ಮೆಂಟ್ ತಗೊಳ್ತೀನಿ ಅಂದ್ರೆ ಹಾಗಾದ್ರೆ ನಾನು ಪರಿಪೂರ್ಣ ಆಫರ್ ಅನ್ನ ಪಡೆದುಕೊಳ್ಬಹುದಾ ಅನ್ನುವಂಥದ್ದು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ,
ಹೌದು, ಡೆಫಿನೆಟ್ಲಿ. ಈಗ ನಮಗೆ ಈಗ ತಾನೇ ಹೊಸ ಕಪಲ್ಸ್ ಬಂದಿದ್ದಾರೆ, ಅವ್ರಿಗೆ ಮಾತ್ರ ಈ ಟ್ರೀಟ್ಮೆಂಟ್ ಅಪ್ಲೈ ಆಗುತ್ತೆ ಅಂತ ಇಲ್ಲ. ನಮ್ಮದು ಹಳೆ ಕಪಲ್ಸ್ಗೆ ಕೂಡ, ಅಂತಂದರೆ ಮುಂಚೆ ಟ್ರೀಟ್ಮೆಂಟ್ ತೊಗೊಂಡು ಫೇಲ್ ಆಗಿರೋರಿಗೆ ಅವ್ರಿಗೂ ಈ ಟ್ರೀಟ್ಮೆಂಟ್ ಅಪ್ಲೈ ಆಗುತ್ತೆ. ನೀವು ಬೇರೆ ಕಡೆ ಟ್ರೀಟ್ಮೆಂಟ್ ತೊಗೊಂಡು ಸಕ್ಸಸ್ಫುಲ್ ಆಗಲಿಲ್ಲ, ನೀವು ಕೂಡ ಬಂದು ಇದನ್ನು ಅರ್ಥಪೂರ್ವಕವಾಗಿ ನೀವು ಉಪಯೋಗಿಸ್ಕೋಬೋದು ಈ ಆಫರ್ಸ್ನ. ಸೊ ಎಲ್ಲಿವರೆಗೂ ಈ ಆಫರ್ ಅವೈಲೇಬಲ್ ಇದೆ ಅಂದರೆ ಡಿಸೆಂಬರ್ 31ವರೆಗೂ ಇದೆ. ನೀವು ಬಂದು ರಿಜಿಸ್ಟರ್ ಮಾಡಿಕೊಂಡ್ರೆ ನಮಗೆ ಮಾರ್ಚ್ವರೆಗೂ, ಮಾರ್ಚ್ ಎಂಡ್ವರೆಗೂ ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಎಷ್ಟೊಂದು ಜನಕ್ಕೆ ಇದೊಂದು ಪ್ರಾಬ್ಲಮ್ ಇರುತ್ತೆ, ಈಗ ನಾನು 31 ಡಿಸೆಂಬರ್ ಅಂದರೆ ಅಷ್ಟೊತ್ತು ಒಳಗಡೆನೆ ನಾನು ಹೆಂಗೆ ಮುಗ್ಸೋಕ್ಕಾಗತ್ತೆ ಟ್ರೀಟ್ಮೆಂಟ್ ಅನ್ನೋ ಡೌಟ್ ಇರುತ್ತೆ. ಸೊ ಹಾಗಾಗಿ 31 ಒಳಗಡೆ ಬಂದು ನೀವು ರಿಜಿಸ್ಟರ್ ಮಾಡಿದ್ರೆ ಸಾಕು. ಸೊ ನಮ್ಗೆ ಮಾರ್ಚ್ವರೆಗೂ ಅಂದರೆ ಇನ್ನೂ ನಮಗೆ 4.5 ತಿಂಗಳು ಅಷ್ಟು ಟೈಮ್ ಇದೆ. ಈಗ ಎಕ್ಸಾಂಪಲ್ ನಾನು ನವೆಂಬರ್ ಮಧ್ಯದಲ್ಲಿ ಇದ್ದೀವಿ ಅನ್ನೋದನ್ನ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. 4.5 ಮಂತ್ಸ್ ಟೈಮ್ ಇದೆ ನಿಮಗೆ ಈ ಆಫರ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲೀಸ್ನ ಕಂಪ್ಲೀಟ್ ಮಾಡಿಕೊಂಡು ನಿಮ್ಮ ಡ್ರೀಮ್ನ ಕಮ್ ಟ್ರೂ ಮಾಡ್ಕೊಳ್ಳಿಕ್ಕೆ. ಸೊ ಆರ್ಥಿಕವಾಗಿ ಯಾರಿಗೆ ಈ ಸಮಸ್ಯೆಗಳಿದೆಯೋ ಅವ್ರಿಗೆ ಈ ಟ್ರೀಟ್ಮೆಂಟಿಂದ ಆದರೆ ಇದ್ರಲ್ಲಿ ನಾವು ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗ್ತಿಲ್ಲ. ಈಗ ಎಷ್ಟೊಂದು ಸತಿ ಅದು ಡೌಟ್ ಇರುತ್ತೆ ನಮಗೆ. ಸೊ ಈಗ ಏನೋ ಆಫರ್ ಕೊಡ್ತಿದ್ದಾರೆ ಅಂತಂದರೆ ಇವ್ರು ಏನೋ ಟ್ರೀಟ್ಮೆಂಟಲ್ಲಿ ಕಾಂಪ್ರಮೈಸ್ ಆಗ್ತಿದಾರಾ ಅನ್ನೋದು ಒಂದು ತುಂಬ ಡೌಟ್ ಇರುತ್ತೆ ಕಪಲ್ಸಲ್ಲಿ.
ಹೌದು ಹೌದು.
ಸೊ ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಇದನ್ನ ಇವ್ರು ಹೇಗೆ ನಿಮ್ಗೆ ಆಫರ್ ಕೊಡ್ತಿದ್ದಾರೆ ಅಂತಂದರೆ ಗರ್ಭಗುಡಿ ಚಾರಿಟಿಯಿಂದ they are taking some money out of their charitable basis ಮೇಲೆ ಈ ಟ್ರೀಟ್ಮೆಂಟ್ನ ಕೊಡ್ತಿರೋದು. ಆಮೇಲೆ ಇದರಲ್ಲಿ ಯಾವುದೇ ಮೆಡಿಕೇಶನ್ಸ್ ಅಲ್ಲಿ ಆಗಿರ್ಬೋದು, ಯಾವುದೇ ಟೆಕ್ನಾಲಜೀಸ್ ಆಗಿರ್ಬೋದು, ಇದರಲ್ಲಿ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಲ್ಲ ನಾವು.
Thank you so much ma'am ಇಬ್ರಿಗೂ ಕೂಡ. Because IVF treatment ಬಗ್ಗೆ ಹೊರತುಪಡಿಸಿ ಜೊತೆಗೆ ಪರಿಪೂರ್ಣ ಅನ್ನುವಂತಹ ಒಂದು ಹೊಸ ಆಫರ್ ಬಗ್ಗೆ ಜನರಿಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. Thank you so much ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ವೀಕ್ಷಕರೇ, ನಿಮಗೂ ಕೂಡ ಬಂಜೆತನದ ಸಮಸ್ಯೆ ಇದ್ದಲ್ಲಿ ಅಥವಾ ಯಾವುದೇ ರೀತಿಯ ಸಮಸ್ಯೆಗಳಿದ್ದಲ್ಲಿ ನೀವು ಕೂಡ GarbhaGudi IVF ಸೆಂಟರ್ಗೆ ವಿಸಿಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಅನ್ನು ತೆಗೆದುಕೊಳ್ಬಹುದು. ಎಸ್ಪೆಷಲಿ IVF treatment ಅನ್ನು ಕೂಡ ಪಡೆದುಕೊಳ್ಬಹುದು. ಹಾಗಾದ್ರೆ GarbhaGudi IVF centre ಎಲ್ಲೆಲ್ಲಿದೆ ಅಂತ ನೋಡೋದಾದ್ರೆ, Garbhagudi IVF centre Hanumanthanagar, Jayanagar, Electronic City, Marathahalli, Kalyananagar, Nagarbhavi ಹಾಗೂ ನ್ಯೂ BL road ಅಲ್ಲಿದೆ. ಇನ್ನು ಕಾಂಟ್ಯಾಕ್ಟ್ ನಂಬರ್ ಅನ್ನ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ: 9071234005.